ಧಾರವಾಡ ಲೋಕಸಭಾ ಚುನಾವಣೆ ಮತ ಎಣಿಕೆ ಹಿನ್ನೆಲೆಯಲ್ಲಿ ಮತ ಎಣಿಕೆ ಸಿದ್ಧತೆಯ ಕುರಿತು ಧಾರವಾಡ ಜಿಲ್ಲಾಧಿಕಾರಿ ದಿವ್ಯಾಪ್ರಭು ಸುದ್ದಿಗೋಷ್ಠಿಯನ್ನು ನಡೆಸಿದ್ದಾರೆ ಧಾರವಾಡ ಕೃಷಿ ವಿಶ್ವವಿದ್ಯಾಲಯದಲ್ಲಿ ಮತ ಎಣಿಕೆ ನಡೆಯಲಿದ್ದು ಮತದಾನದ ಬಳಿಕ ಕೃಷಿ ವಿವಿ ಸ್ಟ್ರಾಂಗ್ ರೂಮ್ನಲ್ಲಿ ಮತಯಂತ್ರಗಳನ್ನು ಇಡಲಾಗಿದೆ ಜೂನ್ ನಾಲ್ಕರಂದು ನಡೆಯುವ ಮತ ಎಣಿಕೆಗೆ ತಯಾರಿಯನ್ನು ನಡೆಸಿದ್ದೇವೆ ಎರಡು ಸಾವಿರದ ಹತ್ತೊಂಬತ್ತಕ್ಕಿಂತ ಈ ಸಲ ಶೇಕಡಾ ನಾಲ್ಕರಷ್ಟು ಮತದಾನ ಹೆಚ್ಚಾಗಿದೆ ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಶೇಕಡಾ ಎಪ್ಪತ್ತು ಪಾಯಿಂಟ್ ಒಂದು ಎರಡರಷ್ಟು ಮತದಾನವಾಗಿದ್ದು ಈ ಸಾರಿ ಶೇಕಡಾ ಎಪ್ಪತ್ನಾಲ್ಕು ಪಾಯಿಂಟ್ ಮೂರು ಏಳರಷ್ಟು ಮತದಾನವಾಗಿದೆ ಒಟ್ಟು ಹದಿನಾಲ್ಕು ಸ್ಟ್ರಾಂಗ್ ರೂಮ್ ಇವೆ ಎಂಟು ವಿಧಾನಸಭಾ ಕ್ಷೇತ್ರದ ಮತ ಎಣಿಕೆ ತಲಾ ಹದಿನಾಲ್ಕು ಟೇಬಲ್ಗಳಲ್ಲಿ ನಡೆಯಲಿದೆ ಅಂತ ಮಾಹಿತಿಯನ್ನು ನೀಡಿದ್ದಾರೆ ವರದಿ ಮಾರುತಿ ಲಮಾಣಿ ಮಹಾಯುದ್ಧ ನ್ಯೂಸ್ ಧಾರವಾಡ अंकल दादा काय ಮಹಾಸಂಸ್ಥಾನ ಎಂದು ಸುಮಾರು ಐನೂರು ವರ್ಷಗಳ ಇತಿಹಾಸ ಇರುವಂಥ ಈ ದೇವಸ್ಥಾನದ ಮತ್ತು ಕಂಕು ಸ್ವಾಮಿ ನೆಲೆಸಿರುವಂಥ ಮಹಾಸಂಸ್ಥಾನದಲ್ಲಿ ಈ ಸುಮಾರು ವರ್ಷಗಳಿಂದ ವ್ಯಾಸನಾಯಕರ ಕುಲಕ್ಕೆ ಸೇರಿದಂಥ ಈ ಕಂಪು ಸ್ವಾಮಿ ಸಮಸ್ತ ಮೂರು ಅಜ್ಜನ ಗುಡಿ ಕಟ್ಟಿನ ಮೊದಲನೇದಾಗಿ ಯಜಮಾನರು ವಂಚಿಸಿದರು ಒಳ್ಳೆಯಾಗಿ ದಾಸರೇನ ವಂಶಸ್ಥರು ಪೂರೈನದಾಗಿ ಪೂಜಾರಿಗಳ ವಂಶಸ್ಥರು ಸೊ ಅವರವರ ದೀರ್ಘಾವಳಿಯಂತೆ ಅವರ ಭಾವಗಳನ್ನು ಅನುಸರಿಸ ಈ ಸ್ವಾಮಿಗೆ ಆರಾಧನೆ ಮಾಡ್ತಾ ಬಂದಿರ್ತಕ್ಕಂಥ ಕಳೆದ ಸುಮಾರು ವರ್ಷದಿಂದ ಪೂಜಾರಿ ಅಭಿಷೇಕ ಮಾಡಬೇಕನ್ನುವಂಥದ್ದ ನಿಟ್ಟಿನಲ್ಲಿ ಇವತ್ತು ಆಯೋಜನೆಗೊಂಡಿದೆ ಕಳೆದ ಎರಡು ದಿನಾಂಕಗಳನ್ನು ನಾವು ಕೊಡಿಸಿದರೆ ಸೊ ಇವತ್ತು ಈ ಸ್ವಾಮಿ ಪುಟ ತೋರಿದ್ದಾರೆ ಅಂತಲೇ ನಾವು ಇವತ್ತು ಭಾವಿಸ್ಬೇಕಾಗ್ತದೆ ಸುಮಾರು ವರ್ಷಗಳಿಂದ ನಾವು ಆ ದೇವರನ್ನು ಗಂಗೆ ಒಡೋಂಥ ಸಂದರ್ಭ ಈ ಒಳ್ಳೆಯ ಅಂತ ಹೆಸರು ಆಗಿರ್ತಕ್ಕಂಥ ಈ ಕಲೆಯಲ್ಲಿ ಆ ದೇವರಿಗೆ ಆ ಗಂಗೆ ಸ್ನಾನ ಮಾಡಿಸಿ ಹೋಮ ಅವನ ಪೂಜೆಗಳನ್ನು ನೆರವೇರಿಸಿ ಆ ದೇವರನ್ನು ಮೆರವಣಿಗೆ ಮುಖಾಂತರ ಆ ಗುಡಿಯು ದುಡ್ತಕ್ಕಂಥ ಒಂದು ಕಾರ್ಯ ಪ್ರವೃತ್ತಿ ನಮ್ಮ ಈ ಸಮಾಜದಲ್ಲಿದೆ ಭಾಳಷ್ಟು ಕೋಮಿನ ಹಣತಮ್ಮಗಳು ಈ ದೇವಿ ಈ ದೇವರ ಆರಾಧನೆಯನ್ನು ಮಾಡ್ತಿದ್ದಾರೆ ಏನು ಇವತ್ತು ಹೊಸದಾಗಿ ಆಮೇಲೆ ಗುರುವಾರ ದಿವಸ ನಾವು ಶಾಸ್ತ್ರೋಕ್ತವಾಗಿ ನಮ್ಮ ಮಹಾಸ್ವಾಮಿಗಳ ಅಪ್ಪಣೆಯಂತೆ ನಾವು ಚೆನ್ನಕ್ಕೆ ಹೋಗಿ ಅಲ್ಲಿ ನೂತನ ಪೂಜಾರಿ ಮತ್ತು ದಾಸಯ್ಯಗಳ ಮುದ್ರಿಕೆಯನ್ನು ಮಾಡಿಸಿದ ಮುಖಾಂತರ ಇವತ್ತು ಅಧಿಕೃತವಾಗಿ ಹೋಮ ಹವನ ಮತ್ತು ಏನು ಗಂಗಿ ಪೂಜೆಯ ಸಂದರ್ಶನದಲ್ಲಿ ಮತ್ತು ದಾಸಯ್ಯ ಮತ್ತು ಪೂಜಾರಿಗೆ ಪಟ್ಟಾಭಿಷೇಕ ಅವನ ಮಹೋತ್ಸವವನ್ನು ಮಾಡ್ತಕ್ಕಂಥ ಒಂದು ಸಂದರ್ಭ ಇವತ್ತು ಸುಮಾರು ನಮ್ಮ ದೇವರಿಗೆ ಸೇರಿರುವಂಥ ಎಲ್ಲ ಹಳ್ಳಿಗಳ ಮತ್ತು ಭಾಗದ ಅಣತಮ್ಮಗಳು ಇವತ್ತು ನಮ್ಮ ದೇವರಿಗೆ ಸೇರಿರ್ತಕ್ಕಂಥ ಎಲ್ಲ ಅಕ್ಕ ತಂಗಿಯರು ಹಣತಮ್ಮನರು ಈ ಸ್ವಾಮಿಯ ಸನ್ನಿಧಿ ಮತ್ತು ಈ ಮತ್ತು ಈ ಹೋಮ ಅವನ ಪೂಜೆಯಲ್ಲಿ ಪಾಲ್ಗೊಂಡು ಸ್ವಾಮಿಯ ಕೃಪೆಗೆ ಪಾತ್ರರಾಗಿರ್ತಾರೆ ಈಗ ನಾವು ಏನು ಸ್ವಾಮಿಯ ಮತ್ತು ಏನು ಪೂಜಾರಿ ಮತ್ತು ದಾಸೆಯನ್ನು ಪಟ್ಟಾಭಿಷೇಕ ಏನು ಇವತ್ತು ಆಗ್ತೈತೆ ಈ ಹೋಮ ಹವನದ ಮುಖಾಂತರ ಗಂಗೆ ಪೂಜೆ ಮುಖಾಂತರ ಇವತ್ತು ನೂತನವಾಗಿ ಹೊಸ ದೇವರ ಕಟ್ಟಿಗೆಯನ್ನು ಕೂಡ ನಾವು ಈ ಗಂಗೆ ಪೂಜೆ ಮುಖಾಂತರ ಆತ್ಮೋಜನೆ ಮತ್ತು ದೀಪಾವಳನ ತೋರಿಸಿ ಇಬ್ಬರ ಸಮಕ್ಷಮದಲ್ಲಿ ಮತ್ತು ನಮ್ಮ ಸಮಸ್ತ ಅಣತಮ್ಮಗಳು ಮತ್ತು ಸಾರ್ವಜನಿಕರ ಸಮಕ್ಷಮದಲ್ಲಿ ಆ ಬೀದಿ ರಾಜಬೀದಿಯಲ್ಲಿ ಮೆರವಣಿಗೆ ಮಾಡೋದ್ರ ಮುಖಾಂತರ ಮಧ್ಯರಾತ್ರಿ ಆ ದೇವರನ್ನು ಗುಡಿದುಂಬಿಸುವಂಥ ಒಂದು ಕಾರ್ಯ ನಡೀತಾ ಇದೆ ಅದರ ಜೊತೆಗೆ ಬೆಳಿಗ್ಗೆ ಏನೋ ಪೂಜೆ ನೆರವೇದ್ರ ಜೊತೆಗೆ ಮನೆ ಅಂತೇಳಿ ನಮ್ಮ ದಾಸೇಗಳ ನೇತೃತ್ವದಲ್ಲಿ ಆಡತಕ್ಕಂಥ ಒಂದು ಪ್ರವೃತ್ತಿ ನಮ್ಮ ದೇವರಲ್ಲಿದೆ ತದನಂತರ ಬಂದಿರತಕ್ಕಂಥ ಸಮಸ್ತ ತಮ್ಮಗಳು ಮತ್ತು ಭಕ್ತಾದಿಗಳಿಗೆ ಆ ದಾಸೋದ ಒಂದು ಪ್ರವೃತ್ತಿಯನ್ನು ನಾವು ಇದ್ದೀವಿ ಸೊ ಇದಕ್ಕೆ ಇವತ್ತಿನ ಏನು ಪಟ್ಟಾಭಿಷೇಕ ಕಾರ್ಯಕ್ರಮದಲ್ಲಿ ಹಲವಾರು ಸಮಾಜದ ಮುಖಂಡರು ಮತ್ತು ನಮ್ಮ ಅಣ್ಣ ತಮ್ಮಂದಿರು ಮತ್ತು ಅಕ್ಕ ತಂಗಿಯರು ಹಲವಾರು ರೀತಿಯ ಆ ಸ್ವಾಮಿಗೆ ಕೃಪೆಗೆ ಪಾತ್ರರಾಗಿ ಒಂದಲ್ಲ ಒಂದು ರೀತಿ ಚಿತ್ರಗಳನ್ನು ಸಮರ್ಪಣೆ ಮಾಡ್ತಕ್ಕಂಥದ್ದು ಚೌರಿಗಳನ್ನು ಸಮರ್ಪಣೆ ಮಾಡ್ತಕ್ಕಂಥದ್ದು ಆಮೇಲೆ ಏನು ದಾಸೋಗದ ದಾನಿಗಳು ಆಮೇಲೆ ಏನು ಹುಡುಮೆ ದಾನಿಗಳು ಚಿತ್ರಿ ದಾನಿಗಳು ಆಮೇಲೆ ನಮ್ಮ ಸ್ವಾಮಿಯ ಆ ಪೂಗ ಪುಟ್ಟಲ ದಾನಿಗಳಿದ್ದಾರೆ ಆಮೇಲೆ ನಮ್ಮ ಏನು ದಬ್ಬಗುಡಿ ಬಾಗಿಲಿಗೆ ಕಂಚಿನ ಆ ಪದಕವನ್ನು ನೀಡುವಂಥ ಕೌಚನ ನೆಡುವಂಥ ದಾನಿಗಳು ಕೂಡ ಇವತ್ತು ಬಹುತೇಕ ಯಥೇಚ್ಛವಾಗಿ ನಮ್ಮ ಸ್ವಾಮಿಗೆ ಸಮರ್ಪಣೆ ಮಾಡ್ತಿದ್ದಾರೆ ಅವರೆಲ್ಲರೂ ಕೂಡ ಏನು ನಮ್ಮ ಕಂಚೋಬ್ಳಿ ಸ್ವಾಮಿ ಸಮಸ್ತ ನಮ್ಮ ಜನ ಅಣತಮ್ಮಗಳಿಗೂ ಮತ್ತು ಅತಂಜರಿಗೂ ಮತ್ತು ಸಾರ್ವಜನಿಕರಿಗೂ ಮತ್ತು ಈ ಕುಟುಂಬಕ್ಕೆ ಪಾತ್ರ ಪಾತ್ರವಾಗಿರ್ತಕ್ಕಂಥ ಎಲ್ಲರಿಗೂ ಕೂಡ ಒಳ್ಳೆಯದನ್ನು ಮಾಡಲಿ ಶುಭವನ್ನು ಕೂರಲಿ ಆ ಸಮಸ್ಯೆರಿಗೂ ಆಮೇಲೆ ಮುಂದಿನ ದಿನಗಳಲ್ಲಿ ನಮ್ಮ ಕಂಚೋಬಳ್ಳಿ ಸ್ವಾಮಿ ಎಲ್ಲರಿಗೂ ಕೂಡ ಒಳ್ಳೆಯದನ್ನು ಮಾಡಲಿ ಉತ್ತಮವಾಗಿ ಅವರ ಎಲ್ಲ ಕಾರ್ಯಗಳು ನಡೀಲಿ ಅಂತ ಈ ಸಂದರ್ಭದಲ್ಲಿ ಏನು ಸ್ವಾಮಿಗಳು ಇವತ್ತು ಹೋಮ ಪ್ರಾರಂಭ ಮಾಡ್ತಿದರೆ ಈ ಸಮಕ್ಷಮದಲ್ಲಿ ನಾವು ಭಗವಂತನಲ್ಲಿ ಮತ್ತು ಕಂಚೋಬಳ್ಳಿ ಸ್ವಾಮಿಯ ಆ ಗುಡಿಗಟ್ಟಿನ ಯಜಮಾನನಾಗಿ ಎಲ್ಲರಿಗೂ ಕೂಡ ಶುಭವನ್ನು ಕೊಡ್ತಾ ತಾವು